ಏನಿಲ್ಲ, ತುಂಬ ಹತ್ರ, ಜಾಸ್ತಿ ದೂರ ಏನಿಲ್ಲ. 2 ಕಿಲೋಮೀಟರ್ ಜೀಪ್ ಪಾಯಿಂಟಿಂದ ಕಾಣ್ತಾ ಇದೆ ನೋಡಿ ಅಲ್ಲಿ ಜೀಪ್.
ಇಡೀ ಇಷ್ಟು ದೊಡ್ಡ ಬೆಟ್ಟದಲ್ಲಿ ನಾವಿರೋರು ಆರೇ ಜನ, ಬೇರೆ ಯಾವ ಟೂರಿಸ್ಟು ಇಲ್ಲ ಈ ಬೆಟ್ಟದಲ್ಲಿ.
ನಾವು ಮಾತಾಡ್ಕೊಂಡ್ ಬಂದಿರೋದು ರಾತ್ರಿಗೆ ಮೂರ್ ಮೂರ್ ಪೆಗ್ಗು ಅಂತ. ಈಗ ಅವರು ಎರಡು ಪೆಗ್ಗು ಎಕ್ಸ್ಟ್ರಾ ತಗೊಂತಾರೆ. ಯಾಕೆಂದ್ರೆ ರಾತ್ರಿಗೆ ಕಾಲ್ ನೋವು, ಅದ್ ನೋವು, ಇದ್ ನೋವು ಅಂದ್ಬಿಟ್ಟು. ಸ್ಟಾರ್ಟ್. ಬನ್ನಿ. ಆಯನಿ, ಆಯನಿ.
ನೋಡಿ, ಇದೆ ಕ್ಯಾತನಮಕ್ಕಿ ಜೀಪ್ ಪಾಯಿಂಟ್. ಇಲ್ಲಿಂದ ಒಂದು ಜೀಪ್ಗೆ 1,500 ತಗೊತಾರೆ. ಜೀಪಲ್ಲಿ ಹೋಗಬೇಕು. ಕ್ಯಾತನಮಕ್ಕಿ ವ್ಯೂ ಪಾಯಿಂಟ್ ನೋಡಿ, ಅದೇನೆ ಬೆಟ್ಟ.
ಲಾಸ್ಟಿಗೆ ಒಂದು ನಿಮ್ಗೊಂದು 400 ಮೀಟರ್ ವಾಕ್ ಮಾಡಕ್ಕಿದೆ ನಮ್ಮ ಜೀಪ್ ಮೇಲೆ ವ್ಯೂ ಪಾಯಿಂಟ್.
ಟೈಮ್ ಕೊಟ್ಬಿಡ್ತಾರೆ, ಆ ಟೈಮಿಗೆ ವಾಪಸ್.
1 ಅವರ್ ಟೈಮ್ ಕೊಡ್ತೀವಿ ಸರ್ ಕರ್ಕೊಂಡು ಹೋದ್ಮೇಲೆ. ಈಗ ಅಲ್ಲಿ ಹೋದ್ಮೇಲೆ 3:30 ಆದ್ರೆ 4:30 ರಿಟರ್ನ್ ಸರ್.
ಗಾಡಿ ಫೋನ್ ನಂಬರ್, ಇಲ್ಲಿ ಅಡ್ರೆಸ್ ಇದೆಲ್ಲ ಬರ್ದಾಕು, ಜಾಸ್ತಿ ಆಗ್ತಾರೆ. ಆಯ್ತು.
ಚಾರ್ಜ್ ನಮ್ಮ ಪರ್ಸನ್ ಲೆಕ್ಕ ಅಲ್ಲ ಸರ್, ಗಾಡಿ ಹೋಗಿ ಬರ್ಲೇಬೇಕಲ್ಲ ಸರ್. ಹಾ, ಅಷ್ಟೇ ಸರ್. ಆರು ಏಳು ಜನ ಸರ್, ಎಂಟು ಜನ ಇಲ್ಲಿಂದ ಕೂರೋದು ಸರ್. ಈಗ ಆರು ಜನ ಕೂರೋಕೆ ಟೈಟ್ ಆಗಿದೆ ನಿಮ್ಗೆ. ಎಂಟು ಜನ ಕೂರ್ಸ್ಕೊಂಡು ಹೋದ್ರೆ ಮತ್ತೆ ಅದು ರೋಡು ಹಾಗೆ ಇದೆ ಸರ್. ಹಾಗಾಗಿ ಆರು ಜನಕ್ಕೆ ಅಷ್ಟು ಫುಲ್ ಆಗಿರೋದು ಸರ್. ಆಫ್ ರೋಡ್ ಅಲ್ಲ ಸರ್, ಕಾರಲ್ಲ ನೀವು ಜೀಪಲ್ಲಿ ಕೂತಿರೋದು, ಒಂಚೂರು ಅಲಾಟ್ಲೇಬೇಕಲ್ಲ ಸರ್.
ನೀರ್ ತರ್ಲಿಲ್ಲಪ್ಪ ನಮ್ಮ
ಇಲ್ಲೇ ಫಾರೆಸ್ಟ್ ಆಫೀಸ್ ಹೋಗಿ ಟಿಕೆಟ್ ತಗೋ ಹೋಗಲ್ಲಿ.
ಬರ್ತಾರೆ. ಸರಿ ಸರ್, ಹಾ, 300 ಸರ್.
ಏ ವಿಶ್ವ, ಸರ್, ನೀವು 100 ಸತಿ ಹೇಳಿದ್ರಿ ಕ್ಯಾತನಮಕ್ಕಿ ಡ್ಯಾಮ್, ಕ್ಯಾತನಮಕ್ಕಿ ಡ್ಯಾಮ್.
ಅವಾಗ.
ಆಕ್ಚುಲಿ ನೀವು ಯಾರನ್ನ ಬರ್ಬೇಕು ಅಂದ್ರೆ ಇಲ್ಲೆಲ್ಲ ವಾಶ್ ಗೀಶ್ ಎಲ್ಲ ಮುಗ್ಸ್ಕೊಂಬರ್ಬೇಕು ಬುಕ್ ಎತ್ಕೊಂತಾರೆ. ರೋಡ್ ನೋಡಿದ್ರೆ ಅದ್ಭುತ.
ಯಾಕೆ ರೆಡಿ ಮಾಡಲ್ಲ ಸರ್ ಇದೆಲ್ಲ ನೀವು?
ರೆಡಿ ಮಾಡಿದ್ರೆ ಕಾರ್ ಹೋಯ್ತದಲ್ಲ.
ರೆಡಿ ಮಾಡಿದ್ರೆ ಬೇರೆ ಕಾರ ಬರ್ತಾರೆ.
ಇಲ್ಲ ಸರ್, ಇದು ನಿಮಗೆ ರಿಸರ್ವ್ ಫಾರೆಸ್ಟ್ ಒಳಗೆ ಬರುತ್ತೆ. ರಿಸರ್ವ್ ಫಾರೆಸ್ಟ್ ಒಳಗೆ ನಿಮ್ಗೆ JCB ready ಮಾಡಕ್ ಬಿಡಲ್ಲ, ನಾವು ಮ್ಯಾನುವಲ್ ವರ್ಕ್ ಮಾಡ್ಕೊಬೇಕಷ್ಟೇ. ಮತ್ತೆ ನೀರ್ ಬಂದಿದ್ದೆಲ್ಲ ಗುಡ್ಡದಲ್ಲಿ ನೀರು ಉಳಿಯುತ್ತೆ.
ಇಲ್ಲ, ಸ್ವಲ್ಪ ಅಂತ ಹೋಗಿ.
ಹೌದಾ? ಸ್ನೇಹಿತರೆ, ತುಂಬಾ ಅದ್ಭುತವಾದಂತ ರಸ್ತೆ ಇದು. ದಯಮಾಡಿ ನೀವು ಹತ್ತುವ ಮುಂಚೆ ವಾಶ್ರೂಮ್ ನ ಮುಗಿಸ್ಕೊಂಬನ್ನಿ.
ಊಟ ಆದ ತಕ್ಷಣ
ಇಲ್ಲ ಅಂದ್ರೆ ಮುಗೀತು ನಿಮ್ ಕತೆ.
ಯಾವುದೇ ಕಾರಣಕ್ಕೂ ತುದಿ ಮಾತ್ರ ಇಟ್ಕೊಂಡ್ ಬರ್ಬೇಡಿ.
ನೀರು ಇಲ್ಲ, ಜಾಗನೂ ಇಲ್ಲ.
ಮತ್ತೆ ಯಾವುದೇ ಕಾರಣಕ್ಕೂ ಹೊಸ ಮದುವೆ ಆಗಿ ಕಪಲ್ಸ್ ಬರ್ಬೇಡಕ್ ಹೋಗ್ಬೇಡಿ.
ಯಾಕೆ?
ಅಣ್ಣ ಹೋಗ್ಬೇಕು ಹೋಗ್ಬೇಕು ಅಣ್ಣ. ಇಲ್ಲಿ
ಕ್ಯಾತನ್ ಮಕ್ಕಿಗೆ ಹೋಗ್ಬೇಕು ಅಂತ ಏನು 15 ದಿವಸದಿಂದ ಹಿಂಸೆ ನಮಗೆ. ತಗೊಳ್ಳೋಣ ತಗೊಳ್ಳೋಣ ಅಂತ.
ನಮ್ಮೂರಲ್ಲಿ ಟ್ಯಾಕ್ಟರ್ ಹೊಡೆದಿದ್ರು ನೆಮ್ಮದಿಯಾಗಿರ್ಬೋದಾಗಿತ್ತು.
ಹೆಬ್ಬೆ ಹೆಬ್ಬೆ ಫಾಲ್ಸ್.
ಏನಪ್ಪ ಈ ರೋಡ್ ಹಿಂಗ್ ಮಾಡ್ಕೊಂಡಿದ್ದೀರಾ?
ನೀವ್ ಯಾಕೆ ಅದನ್ನ ರೆಡಿ ಮಾಡ್ಕೋಬೋದಲ್ವಾ?
ಸರ್, ಇದು ಏನ್ ರೆಡಿ ಮಾಡಿದ್ರೆ ನಿಮ್ಗೆ ಗುಡ್ಡದ ನೀರೆಲ್ಲ ಇರಲೇ ಬರೋದು.
ಹಂಗಾಗಿ
ಹಂಗ ಹಿಂಗಾಗಿರುತ್ತೆ. ಮತ್ತೆ ಆಕ್ಚುಲಿ ಇದೇನ್ ಗೊತ್ತಾ, ರಿಸರ್ವ್ ಫಾರೆಸ್ಟ್. ಏನ್ ವರ್ಕ್ ಮಾಡಿದ್ರೆ ನಾವು ಮ್ಯಾನುವಲ್ ಎಲ್ಲ ಮಾಡ್ಬಿಟ್ರೆ JCB ಗಿಸಿಬಿ ಒಳಗೆ ಬರ್ಲಿಕ್ಕೆ ಬಿಡಲ್ಲ. ಆಕ್ಚುಲಿ ನಾವು ಜೀಪ್ ಹೋಗ್ಲಿಕ್ಕೋಸ್ಕರ ರೆಡಿ ಮಾಡ್ಕೊಂಡಿದೀವಿ ರೋಡ್.
ಮಳೆ ಹೋದಾಗ ನಾವು
ಮಳೆ ಬಂದಾಗ ಏನ್ ಮಾಡ್ತೀರಾ ಸರ್ ಮತ್ತೆ ನೀವು?
ಮಳೆ ಬರಾಗ ಇನ್ನು ಆಫ್ ರೋಡ್ ಇರುತ್ತೆ. ಈಗ ಆಕ್ಚುಲಿ ಆನ್ ರೋಡ್ ಇದ್ದಂಗೆ ಇದೆ ಅಷ್ಟೇ.
ಇನ್ನೂ ಅಪ್ಲೋಡ್ ಇರುತ್ತೆ ಮಳೆ.
ಇನ್ನು ಆಫ್ ರೋಡ್ ಇರುತ್ತೆ ಸರ್.
ಅಲ್ಲ, ಅದೇನ್ ಗುಡ್ಡೆ ಸ್ಟೆಪ್ ಇಲ್ಲ.
ಹಾ ಸರ್, ಅದು ಹೌದೌದು.
ಇದು ಸ್ಟೆಪ್ನಿ ಇಲ್ಲ.
ಈಗ ಅಣ್ಣಂಗಿರೋದು.
ಫೋರ್ ವೀಲ್ ಡ್ರೈವ್ ಈಗ.
ಶ್ರೀ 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 ಜಯರಾಮ್ ಸಾರ್ಗೆ, ಜಯರಾಮ್ ಸಾರ್ಗೆ, ಜಯರಾಮ್ ಸಾರ್ಗೆ.
ನನಗೆ ಬಿದ್ದೋಗ್ದಿರ್ ಸಾಕಪ್ಪ ಅನ್ನಂಗ ಆಗತ್ತೆ.
ಕೈ ಮುಕ್ತ.
ಅಯ್ಯೋ.
ಸರ್, ಅದಿರ್ಲಿ, ಇಲ್ಲಿ ನೋಡಿ ಸರ್, ಈ ಕಡೆ ಹಿಂದೆ ತಿರ್ಗಿ ನೋಡಿ.
ಒಟ್ಟಾರೆ
ಅದಕ್ಕೆ ನಾವ್ ಇಲ್ಲಿ ಕೂತ್ಕೊಳ್ಳಿಲ್ಲ.
ನನಗೆ ಅಂದ್ರೆ ಸಾಯಂಕಾಲ ಹೊತ್ತೇನಾದ್ರೂ ಎಣ್ಣೆ ತಂದಿಲ್ಲ ಅಂದ್ರೆ ಮುಗೀತತೆ.
ಎಣ್ಣೆ ಹಾಕ್ತಾ ಇರ್ತೀರಲ್ಲಪ್ಪ ನೀವು ಈ ತರ ಇದ್ದು.
ಒಟ್ಟ ಭಯ ಆಗಲ್ಲ ಹೇಳಪ್ಪ ನಿಮ್ಗೆ. ನಮ್ಗೆ ಎಲ್ಲಿ ದಪಾಕ್ ಬಿಡ್ತದೋ ನಂಗೆ ಆಗ್ಬಿಡತ್ ನಂಗೆ.
ಜನ ಜಾಸ್ತಿ ಇದಾರೆ, ಕಮ್ಮಿನೇ ಯಾವ್ದು ಜನ ಇಲ್ಲ.
ಕಮ್ಮಿ ಸರ್. ವೀಕೆಂಡ್ ನಿನ್ನೆಲ್ಲ ಸ್ವಲ್ಪ ಜನ ಇತ್ತು ಸರ್. ಇವತ್ತಿನ ವೀಕ್ ಡೇಸ್ ಅಲ್ಲ.
ಯಾರಿಲ್ಲ, ನಾವು ಮೂರೇ ಜನ ಹಂಗಾದ್ರೆ.
ಈಗ ನೀವು ಅಷ್ಟೇ ಸರ್. ಬೆಳಿಗ್ಗೆ ಒಂದ್ ಎರಡು ಗಾಡಿ ಹೋಗಿ ಬಂದಿದ್ದು ಅಷ್ಟೇ ಸರ್.
ರೇ, ಇಡೀ ಕ್ಯಾತನಮಕ್ಕಿ ಪೀಕ್ ಅಲ್ಲಿ ನಾವು ಆರೇ ಜನ ಕಂಡ್ರೆ ಇವಾಗ. ಜಯರಮಣ, ನಾವು ಆರೇ ಜನ ನೋಡಿ ಫುಲ್ ಪೀಕ್ ಅಲ್ಲಿ.
ಹೌದಾ?
ಹಾ, ಯಾರು ಇಲ್ಲ ಅಂತೆ.
ಯಾರು ಇಲ್ವಾ?
ಹಾ, ಇವತ್ತು ಸೋಮವಾರ ಅಲ್ವಾ?
ನಿನ್ನೆ ಸಿಕ್ಕಾಪಟ್ಟೆ ಜನ ಇತ್ತು ಅಣ್ಣ, ಇವತ್ತು ಕಮ್ಮಿ ಇದೆ. ಬೆಳಿಗ್ಗೆ ಸ್ವಲ್ಪ ಜನ ಹೋಗ್ಬೋದು.
ನಾವೇ ನೋಡೋಣ ಅಂತ
ಮಳೆ ನಿನ್ನೆನು ಬಂದಿತ್ತು ಸರ್ ಅಣ್ಣ. ಇವತ್ತು ನಿನ್ನೆ ಮಧ್ಯಾಹ್ನ ಸ್ವಲ್ಪ ಕಮ್ಮಿ ಇದೆ. ಇವತ್ತು ಮಳೆ ಇಲ್ಲ ಅಷ್ಟೇ. ನಿನ್ನೆ ಮನೆಲ್ಲ ಮಳೆ ಇಲ್ಲ.
ವಿಡಿಯೋ ಮಾಡಿ ನೋಡಿ.
ಏನು ವಿಡಿಯೋ ಮಾಡ್ತಿ ಸುಮ್ನಿರು.
ಏನ?
ಏನ್ ವಿಡಿಯೋ ಮಾಡ್ತಿ?
ಕೈ ನೋವು ಬರ್ಲಿವೇನಾ?
ಯವ್ವ, ನೋಡೋ ಬಂಡೆ ಗ್ಯಾಸ್ಟ್ರಿಕ್ ಎಲ್ಲ ಆಚೆ ಹೋಗ್ತದಲ್ಲೋ.
ಅದಿರ್ಲಿ, ಇಲ್ಲಿ ಇದು ಜೀಪ್ ಹೋಗಲ್ಲ ಸರ್, ನಿಮ್ ಪರ್ಸನಲ್ ಕಾರ್ ಅಂತ ಜಯರಾಮ್ ಸರ್ ತಂದಿದ್ರೆ ಹೆಂಗಿರೋದು?
ದೇವರಾವಣ ಕಾರ.
ಸರ್, ಇವ್ರಿಗೆ ರಿಸ್ಕ್ ಅಲ್ಲ, ಗಾಡಿ ರಿಸ್ಕ್.
ಗಾಡಿ ಸಾಕಲ್ಲ ಸರ್, ಆತರ ಮಾಡಿಸ್ಕೊಂಡವ್ರು ಅವ್ರು.
ಗಾಡಿ ಓಡಿಸ್ಕೊಂಡು ಗಾಡಿ ಓಡಿಸ್ತೀವಿ, ಒಂಚೂರು ಹತ್ರ ಬಿಟ್ರೆ ಬಟ್ಟೆ ಹೋಗ್ಬಿಡುವಲ್ಲ ಗಾಡಿ.
ಆ?
ಇಲ್ಲ, ಹಿಂದೆ ಬಿಟ್ರೆ ಹೋಯ್ತು ಸೀದಾ ಸೀದಾ ಹಾಕಿಬಿಟ್ಟೆ.
ನೋಡ ಹೆಂಗೈತೆ, ತಣ್ಣಗೈತೆ ಫುಲ್.
ಬೇಕು ಹೋಗ್ತೀನಿ ಅಂದ್ರಲ್ಲ, ಹೋಗಿ.
ಎಲ್ಲ ಹೋಯ್ತು ಹೊಲಿಕೆ.
ಹಾಗೆ ಅತ್ತಾಡಿ ಇತ್ತಾಡಿ ಎಲ್ಲ ಮಸಾಲ.
ಇಲ್ಲ ನೋಡು ಶಿಷ್ಯ, ಲೆಫ್ಟ್ ನೋಡು.
ಯಪ್ಪ, ನಾನು ಏನು ನೋಡು ಅಲ್ಲ.
ಅದೆಂತ ನೋಡ್ಬಿಡಿ, ಅಷ್ಟು ಇಷ್ಟು ನೋಡು ಹೆಂಗೈತೆ ಜಾಗ.
ಜಯರಾಮಣ್ಣ, ಹಂಗೆ ಎದುರುಗಡೆ ನೋಡಿ ನೀನು.
ಯಪ್ಪ, ನಿಧಾನ ನಡಿಯಪ್ಪ, ಕಟ್ಟಾಗ್ಬಿಡು.
ಇಳಿಬೇಕಾದ್ರೆ ಏರ್ ಹಾಕಿ ಇವಾಗ ಹಿಂಗಾದ್ರೆ ನಿನಗೆ ಸೇದಿ.
ಏನ್ ಸಮಸ್ಯೆ ಆಗಿಲ್ಲವ ಯಾರಿಗೂ ಏನು ಇಲ್ಲಿ?
ಇಲ್ಲ ಸರ್.
ಹಾ, ಈಗ ನೋಡ್ಬೇಕು.
ಏನೋ 500 ರೂಪಾಯಿ ಉಳಿತಾವ್ರು, ಒಂದು 1000 ರೂಪಾಯಿ ಖರ್ಚಾಗುತ್ತೆ.
ಡೀಸೆಲ್ ಏನು ಸುಮ್ಮನೆ ಹೇಳಿಲ್ಲ.
ಡೀಸೆಲ್ ಸರ್, ಗಾಡಿ.
ಡೀಸೆಲ್ ದೊಡ್ಡ ವಿಷಯ ಆಗಲ್ಲ ಸರ್. ಒಂದ್ಸಲ ಬ್ಲೇಡ್ ಸೆಟ್ ಬೇರೆ ತರ ಪೆಟ್ಟು ಬಿದ್ದಂದ್ರೆ 10-15 ಸಾವಿರ ಹೋಗುತ್ತೆ, ಒಂದು ವಾರದೆಲ್ಲ ಹೋಗುತ್ತೆ. ಡೀಸೆಲ್ ಎಲ್ಲ ಮ್ಯಾಟ್ರೇ ಆಗಲ್ಲ ಸರ್ ಇದಕ್ಕೆಲ್ಲ. ಗಾಡಿ ಬ್ಲೇಡ್ ಸೆಟ್ ಹೋಗುತ್ತೆ, ಶಾಕಲ್ ಹೋಗುತ್ತೆ, ಸ್ಟೇರಿಂಗ್ ರಾಡ್ ಕಟ್ ಆಗುತ್ತೆ. ಇಲ್ಲಿಂದ ಮತ್ತೆ ಡ್ರೈವಿಂಗ್ ಮಾಡ್ಬೇಕು ಗಾಡಿನ.
ಕಾರ್ ಯಾರೋ ಹೊಡಿಲಿಲ್ವಾ?
ನಮ್ಮ ತಾರು ಬರಲ್ಲ, ತರ್ಕೊಂಡು ಬರಲ್ಲ.
ಅಲ್ಲೇ ಹೊಂಟೈತಿದ್ ನಾವು, ಇಲ್ಲಿಯವರು ಬರೋದಿರ್ಲಿ.
ಅಯ್ಯೋ, ನಮ್ಮ ದುಡ್ಡು ಕೊಟ್ಟು ಬಾಯಿ ಬಿಟ್ಕೊಳ್ಳೋದು ಯಾಕ್ ಬೇಕಪ್ಪೋ? ಜೂಪೆ ಬಿಟ್ಟಾಟತ್ತೀನಿ ನಾನು.
ನೈಟ್ ಆಲ್ಟ್ ಆಗಲ್ಲ ಇಲ್ಲಿ.
ಇಲ್ಲ ಸರ್, 5:30 ಚೆಕ್ ಪೋಸ್ಟ್ ಕ್ಲೋಸ್ ಮಾಡ್ತಾರೆ.
ಅಲ್ಲಿಂದ
ಇದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಲ್ಲ ಸರ್, ಹಾಗಾಗಿ.
ಪ್ರಾಣಿ ಇದೆಲ್ಲ ಇರುತ್ತೆ ಅಂತ.
ಆದ್ರೂ ರಿಸರ್ವ್ ಫಾರೆಸ್ಟ್ ಒಳಗೆ ಬಿಡಲ್ಲ ಸರ್ ನೈಟ್.
ರಾತ್ರಿ ಇಷ್ಟ ಹೋಗ್ಲಿ ಬಿಡಿ, ನನ್ನಂತೂ ಮೂಲೆ ಕೇಳ್ಬಿಟ್ರೆ.
ನೋಡಿ ಸರ್, ಅವರು
ಅವ್ರಿಗೆ ಅದು ಶೀಟ್ ಇದೆ, ನಿಮ್ಗೆ ಅವ್ರು ಇದ್ದಾರೆ, ಇವ್ರಿಗೆ ಈ ಕಡೆ ಕುಸ್ತಾ ಇದೆ.
ಸುಸ್ತಾಯ್ತಲ್ಲ
ಶೃಂಗೇರಿಲಿ ಉಂಡಾಗ ಹೊಟ್ಟೆ ಉಬ್ರ ಇತ್ತು, ಎಲ್ಲ ತಳ ಸೇರ್ಬಿಡ್ತು.
ಅಲ್ಲ, ಜಾಸ್ತಿ ಉಂಡ್ಬಿಡು ಜಾಸ್ತಿ ಉಂಡ್ಬಿಡು ಅಂತಿದ್ದಲ್ಲ, ಅದಕ್ಕೆ.
ಮುಂದಕ್ಕೆ ಕರೆಕ್ಟ್ ನೋಡು, ನೀರಾಯ್ತು ನೋಡು ನೀರು.
ಆ ಊಟ ನೀವು ಇನ್ನೂ 5 ಸಲ ತಿಂದ್ರು. ಆ ಊಟ ನೀವು 5 ಸಲ ತಿಂದ್ರೆ ನೋಡಿ, ಆಗಲೇ ಹೊಟ್ಟೆ ಹಸಿತಾ, ಜೀರ್ಣ ಆಗುತ್ತೆ.
ಎಲ್ಲ ಚೆನ್ನಾಗಿದೆ, ಕೆಳಗಡೆ ಹೋಗಿ ಗಾಳಿ ಬೀಸುತ್ತೆ. ಟೀ ಇದೆ, ಎಲ್ಲ ಇದೆ, ಇಡ್ಲಿ ತಿಂಡಿ.
2.5 3 ಇದೆ ಸರ್ ಒಂದ್ ಸೈಡ್ ಬಂತು ಆಯ್ತು.
ಬಂತು ನೋಡೋ.
ಅಲ್ಲೆಲ್ಲ ಗಾಡಿ ಹೋಗವೆ. ಎಲ್ಲಿ ಸರ್, ಮೇಲ್ ಬಿಡಲ್ಲ ಸರ್ ಗಾಡಿ.
ದಯವಿಟ್ಟು ಎಲ್ಲಿ ಬರ್ಬೇಕು ಅಲ್ಲಿವರೆಗೂ ಬಿಟ್ಬಿಡೋಣ, ಆಮೇಲೆ ಬೇಜಾರ್ ಮಾಡ್ಕೊಂಬೇಡ.
ಇಲ್ಲ ಸರ್, ಅದು ಎಲ್ಲಿ ತನಕ ಹೋಗುತ್ತೆ ಅಲ್ಲಿ ತನಕ ಬಿಟ್ಟೇ ಬಿಡ್ತಾರೆ ಸರ್. ಅಲ್ಲಿಂದ ಮೇಲೆ ಹೋಗ್ತಾರೆ.
ಏನೋ ಬೇಕು ಅಂದ್ರೆ ಬೇಕಾದ್ರೆ ಮತ್ತೆ ಏನೋ ಅಂತ ಬೇಕಾದ್ರೆ ಇಷ್ಟು ವರ್ಷ
ಬೇಡ ಸರ್, ಫಾರೆಸ್ಟ್ ಅವ್ರು ನಂಗೆ ಮತ್ತೆ ಹೇಳ್ತಾರೆ ಇಲ್ಲಿ ಇಡ್ಬೇಕಲ್ಲಿ.
ಏ ಹಂಗಲ್ಲ ಸರ್, ನೀವು ಹೋಗ್ತಾರೆ ಜಾಗಕ್ಕೆ ಹೋಗ್ಬೇಡ, ಹೋಗೋವರೆಗೂ ಬಿಟ್ಬಿಡಿ ದಯವಿಟ್ಟು.
ಇಲ್ಲ ಇಲ್ಲ, ಹೋಗೋರೆ ಖಂಡಿತ ನೋಡಿ, ಇಲ್ಲಿವರೆಗೆ ಹೋಗುತ್ತೆ, ಇಲ್ಲಿ ತನಕ ಬಿಡದೇ ಇರ್ತೀನಿ ನಾನು. ಅದ್ರಲ್ಲಿ ಹಾಳಾಗಿ ನಿಂತಿರೋ ಸರ್.
ಬನ್ನಿ ಬನ್ನಿ, ಎಲ್ಲ ಬನ್ನಿ.
ನೋಡಿ ಸರ್, ಕಾಣ್ತಾ ಇದೆಯಲ್ಲ, ಚೇರ್ ಕಾಣ್ತಾ ಇದೆಯಲ್ಲ, ಅಲ್ಲಿ ಹೋಗ್ಬೇಕಲ್ಲ,
ಹೊಸ ಅದೆಲ್ಲ ಅಲ್ಲಿ.
ಹಾ ಸರ್, ಚೇರ್ ಹಾಕಿದಾರಲ್ಲ ಸರ್ ಅಲ್ಲಿ. ಹಾ, ಚೇರ್ ಹಾಕಿದಾರೆ ಸರ್, ಸ್ವಲ್ಪ ಚೇರ್ ಹಾಕಿದ್ದಾರೆ ಸರ್. ವಾಟರ್ ಮಾಡ್ತಾಳೆ.
ಎಷ್ಟು ನಿಮಿಷ ಬೇಕಣ್ಣ ಹೋಗಕ್ಕೆ?
10-15 ನಿಮಿಷ ಬೇಕು ಕಾಣೋದಷ್ಟೇ ಸರ್, ಹೋಗ್ಬೋದು ಆರಾಮಾಗಿ.
ಬನ್ನಿ ಬನ್ನಿ ಹೋಗೋಣ. ಈಗ ಎಷ್ಟು ನಾವು 4:30 ಇರೋದ ಇಲ್ಲಿ?
ಕಾಡ್ಲಿಕ್ಕೆ.
ನೋಡಕ್ ಬಂದಿದ್ದೀರಿ, ಸಕ್ಕತ್ತೈತೆ, ಖುಷಿ ಆಯ್ತು ಬಿಡು.
ಇಲ್ಲೇ ಮಾಡ್ಕೊಳ್ರಿ ನೋಡಿ ಸರ್. ಎಲ್ಲ ಫಸ್ಟ್ ಒಂದ್ಸಲಿ ರೆಕಾರ್ಡ್ ಮಾಡಿ ಸರ್ ಎಲ್ಲಾರು. ಸರ್ ನಿಂತಲ್ಲ ಎಲ್ಲ.
ಅಂತ ಬರೋಣ ಬನ್ನಿ.
ಅಲ್ಲ ಸರ್, ಹಿಂಗೆ ಫಸ್ಟ್ ಒಂದ್ಸಲಿ ನೋಡಿ ಎಲ್ಲ ತಗೋಣ.
ನಾವು ಆರೇ ಜನ ಇರೋದಿಲ್ಲಿ ಫುಲ್ ಪೀಕಲ್ಲಿ.
ಇದು ನೀವು ಒಂದು ಕೆಲಸ ಮಾಡಿ ಸರ್.
ಎಲ್ಲಾರು ತೆಗೀರಿ ಸರ್ ಹಂಗೆ ಒಂದ್ಸಲಿ, ಆಮೇಲೆ ಇದು ಮಾಡಿರುತ್ತೆ.
ಸರ್, ಈಗ ನೀವು ಶೇರಲ್ಲಿ ಬೇಕಾದ್ರೆ 15 ರೂಪಾಯಿ ಕಮ್ಮಿ ಕೊಡಿ.
ಬನ್ನಿ ಬನ್ನಿ.
ನೋಡಿ ಸ್ನೇಹಿತರೆ, ಈಗ ನಾವು ಬೆಟ್ಟ ಹತ್ತಾ ಇದೀವಿ. ಜಯರಾಮ್ ಸಾರು ಕಷ್ಟ ಬಿದ್ದು ಬರ್ತಾ ಇದ್ದಾರೆ. ಸ್ವಾಮಿ
ಅಣ್ಣ, ಇದೇ 3 ಕಿಲೋಮೀಟರ್ ಐತಣ್ಣ ಇದು. 3 ಕಿಲೋಮೀಟರ್ ಐತಿ ಇದು.
ಊರು
ಹಾ, ಇಲ್ಲಿಂದ ಅಲ್ಲಿವರೆಗೆ ಕಮ್ಮಿ ದೂರ ಅನ್ಕೊಂಡಿದ್ದೀರಾ?
ಸ್ವಾಮಿಯೇ
ಅಯ್ಯಪ್ಪ
ಸ್ವಾಮಿಯಪ್ಪ ಅಯ್ಯಪ್ಪ ಶರಣಮ್ಮಪ್ಪ ಅಯ್ಯಪ್ಪ ಬಂದೇವಪ್ಪ ಅಯ್ಯಪ್ಪ ರಕ್ಷಿಸಪ್ಪ ಅಯ್ಯಪ್ಪ
ಅಯ್ಯಪ್ಪ ಅಯ್ಯಪ್ಪ ಬತ್ತೀವಪ್ಪ ಅಯ್ಯಪ್ಪ ಕಾಪಾಡಪ್ಪ ಅಯ್ಯಪ್ಪ
ತಗೊಳ್ರಿ, ನೀವು ಮಾಡ್ರಿ.
ಕಾಪಾಡಪ್ಪ ಅಯ್ಯಪ್ಪ
ಗುರುವಿನ ಗುರುವೇ ಗುರುವಾಯೂರಪ್ಪ ಸ್ವಾಮಿ.
ಅಯ್ಯಪ್ಪ. ಹಂಗ ರೆಕಾರ್ಡಿಂಗು
ಆಯ್ತಾ ಇದೆ ರೆಕಾರ್ಡಿಂಗ್ ಆಯ್ತಾ, ನೀವೇನು ಮಾಡ್ಬೇಡಿ.
ನೀವು ಇದೆ, ನೀವು ನಮ್ಮ ಜೊತೆ ಬಂದು ಹೆಂಗ್ ತೆಗಿಲಿ ವಿಡಿಯೋ?
ಮುಂದೆ ತೆಗೀರಿ.
ಹಾಗೆ ಹಾಗೆ ಒಂದು ನಿಮಿಷ ನಿಂತ್ಕೊಳ್ಳಿ.
ಬನ್ನಿ ಸರ್, ಯಾಕೆ ಸರ್?
ನಡೀರಿ, ನೀವು ನಡೀತಾ ಇರ್ರಿ, ಹಂಗೆ ಆಯ್ತಾ ಇರ್ತದ ಅದು.
ಸ್ವಾಮಿಯೇ ನಮ್ ಸಾರ್ಗೆ ನೋಡಿ, ಜೈರಾಮ್ ಅವರು ಹೊರಗಡೆ ಗೊತ್ತು ಮನ್ಸಲ್ಲಿದೆ, ಯಾಕೆ ಹೇಳ್ತಿದ್ರು ಬೆಟ್ಟ ಹತ್ತೋದು ಅಂದ್ಬಿಟ್ಟು ಅವ್ರ ಫ್ರೆಂಡ್ಗೆ ಪಾಪ ಬೈಕ್ ಅಂತವ್ರೆ.
ಜೈ ಅಂಕಲ್, ಒಂದ್ ನಿಮಿಷ ಹಂಗೆ ಇರಿ, ಹಂಗೆ
ಯಾಕೆ ಹಿಂಗೆ ಬರುತ್ತಲ್ಲ, ಇಲ್ಲೇ ಇದೆಯಲ್ಲ.
ನಡೀರಿ ಇವಾಗ ಮಾತಾಡ್ಕೊಂಡು.
ಮಧು ಅಲ್ವಾ ಸರ್ ಅವ್ರ ಹೆಸರು?
ಮೇಲ್ಗಡೆ ಮೇಲ್ಗಡೆ ಐತ್ರಿ, ಬ್ಲಾಕ್ ಆಗ್ತಾ ಇದೆ.
ಮಧು ಮಧು
ಮಧು, ಒಂದ್ ನಿಮಿಷ. ಮಧು ಅಂತ ಅವ್ರ ಸ್ನೇಹಿತರು, ಜಯರಾಮ್ ಸರ್ ಸ್ನೇಹಿತರು. ಅವ್ರು ಒಳಗಡೆ ಹೆಂಗ್ ಬೈಕು ಅಂತವ್ರೆ ಅಂದ್ರೆ, ಹೆಂಗೆ ಇವಾಗ ಒಳಗಡೆ ಇದೆ ಅಂದ್ರೆ ಅವರಲ್ಲಿ ಕೋಪ.
ಸ್ನೇಹಿತರೆಲ್ಲ ಸೆಟ್ಗ.
ನಾನೇನೋ ಜೀಪೆ ಅಲ್ಲಿ ಹೋಗುತ್ತೆ ಅನ್ಕೊಂಡಿದ್ದೆ, ನೋಡಿದ್ರೆ ಹಿಂಗೆ.
ಇನ್ನು 500 ಎಕ್ಸ್ಟ್ರಾ ತಗೊಳ್ಬೇಕಾದ್ರೆ ಮೇಲೆ ಈ ಅಂತ ರೋಡ್ ಈ ರೋಡ್ ಬಿಡ್ತಾರೆ ಇವರು.
ಹಾ
ಈ ರೋಡ್ಗೆ ಹೋಗ್ಬೋದು, ಇವ್ರು ಫಾರೆಸ್ಟ್ ಅವ್ರು ಬಿಡಲ್ವಲ್ಲ ಅಲ್ಲಿಂದ. ಅಲ್ಲ, ನೀಲಕಾರಂಜಿ ಹೂವು ಅದು, ನೀಲಕಾರಂಜಿ ಅಂತಾರಲ್ಲ
ಅಲ್ಲ ಸರ್, ಅಂತ ಇದೇ ಗುಡ್ಡ ಹತ್ಸ್ಕೊಂಬಂದವನೇ ಇನ್ನು 500 ಎಕ್ಸ್ಟ್ರಾ ತಗೊಂಡ್ಬಿಟ್ಟದ ಮೇಲೆ ಬಿಟ್ಬಿಡಕೈತಾರಲ್ಲ ಸರ್.
ಸರ್, ಅದೇ ಅವ್ರು ಹೇಳೋದು. ಇವು
ಸರ್.
ಏಯ್ ಸಿಕ್ಕಾಪಟ್ಟೆ ಐತೆ ಸರ್.
ಕೆಳಗೆ ಹಿಡಿಬೇಡಿ, ಕೆಳಗಡೆ.
ನೋಡ್ರಿ ಅಲ್ಲಿ ಹೆಂಗೈತೆ ನೋಡಿ ಸರ್ ಅದು.
ಇದು ಲಾಸ್ಟ್ ಟೈಮು ನೀಲಕಾರಂಜಿ ಅಂತ ಫುಲ್ ಹೋಗ್ಬಿಟ್ಟಿತ್ತು ಗೊತ್ತಾ, ನೀಲಿ ಹೂವ, ಆ ಗಿಡ ಇದು.
ಹ್ಞೂ ಸರಿಯಾಗೈತೆ ಸರ್. ಹುಮ್ಮಸ್ಸ ಹತ್ತಾ ಇರೇ ನಿಧಾನ ಸರ್, ಹುಮ್ಮಸ್ಸ ಹತ್ತಾ ಇರಿ.
ಮತ್ತೆ ಇನ್ನೊಂದು, ಹಾ ರೆಡಿನಾ? ಈಗ ಇನ್ನೊಂದು ಕಷ್ಟ ಬಿದ್ದು ಜಯರಾಮ್ ಸರ್ ಬೆಟ್ಟ ಹತ್ತುತ್ತಾ ಇದ್ದಾರೆ. ನಾವು ಮಾತಾಡ್ಕೊಂಡ್ ಬಂದಿರೋದು ರಾತ್ರಿಗೆ ಮೂರ್ ಮೂರ್ ಪೆಗ್ಗು ಅಂತ. ಈಗ ಅವರು 2 ಪೆಗ್ಗು ಎಕ್ಸ್ಟ್ರಾ ತಗೊಂತಾರೆ. ಯಾಕೆಂದ್ರೆ ರಾತ್ರಿಗೆ ಕಾಲ್ ನೋವು, ಅದ್ ನೋವು, ಇದ್ ನೋವು ಅಂದ್ಬಿಟ್ಟು ಎಕ್ಸ್ಟ್ರಾ ತಗೊಂತಾರೆ.
ಜಯರಾಮಣ್ಣವ್ರ ಮನೇಲಿ ಈ ವಿಡಿಯೋ ಎಲ್ಲ ನೋಡ್ತಾರೆ.
ಹಾ ನೋಡ್ತಾರೆ. ಅದ್ರಲ್ಲಿ ಈಗ ಅವ್ರ ಮನೆಯವ್ರು ಈ ವಿಡಿಯೋ ನೋಡ್ಬಿಟ್ರೆ ಬೇಕಾ ಇವೆಲ್ಲ, ಹುಡುಗ ಆಡ್ದಂಗ್ ಆಡ್ತೀಯ ಈಗ್ಲೂ ನೀನು, ಬೇಕಾ ನಿನ್ಗೆ ಇವೆಲ್ಲ?
50 ವರ್ಷ ಮುಂದೆ ಹೋಯ್ತು, 60 ವರ್ಷ ಹಿಂದೆ.
ಮನೇಲಿ ಮನೇಲಿ ಮೆಟ್ಲತ್ತಿರ ಸಾಕು ಉಸ್ಸು ಉಸ್ಸು ಅಂತೀಯ, ಇಲ್ಲಿ ನೋಡ್ರೆ ಬೆಟ್ಟ ಹತ್ತುತ್ತೀಯ, ನಿನಗ್ ನೀನೇ ಹುಡುಗ ಅನ್ಕೊಂಡ್ಬಿಟ್ಟಿದ್ಯಾ ಅನ್ಬಿಟ್ಟು.
ಸರ್ ರಾಕಿ ಅವ್ರು ಬರ್ಲಿಕ್ಕಪ್ಪ.
ಏನ್ ದಿವಸ ವಾಕ್ ಮಾಡೋದು ಮಾಡೋದೆ.
ಕಾಲ್ ಭಾಗನೂ ಬರ್ಲಿವಲ್ಲ ಸರ್.
ಹಂಗೆ ಹೋಯ್ತಾ ಹೋಯ್ತಾ ಹತ್ರ ಆಯ್ತು ಬರೋಣ.
ಉಳ್ಕೊಂಬಿಟ್ರ ಆ ಕಡೆಯಿಂದ ಬುತ್ತ ಅಲ್ಲ ನಮ್ಮನ್ನ ಅಂತ ರೋಡ ಓಡ್ಬಾರ್ದೆ.
ಜಾರ್ಕೊಂಬಿಟ್ರೆ ಹೇಳ್ತೀನಿ.
ಸರ್ ಮೇಲ್ಗಡೆ ನೋಡ್ಬೇಡಿ, ತಲೆ ಬಗ್ಸ್ಕೊಂಡ್ ಬನ್ನಿ, ಗೊತ್ತಾಗಲ್ಲ. ಸೀರಿಯಸ್ ಆಗಿ ಮೇಲ್ ನೋಡ್ಬೇಡಿ, ತಲೆ ಬಗ್ಸ್ಕೊಂಡ್ ಬನ್ನಿ,
ಅವ್ನ ಮೊದಲು ನಡಿಬೇಕು ಕೇಳಲ್ಲ ಹೋಗೋಣ ಅಂತ.
ಅವಾಗಲೇ ಅದು ಇದಾಗೋದು. ಮೇಲ್ ನೋಡ್ತಾ ಹೋದ್ರೆ ಇನ್ನೂ ಇನ್ನೂ ಅನ್ಕೊಂಡು
ತಿಂಗಳು ಒಂದೊಂದ್ಸಲ ಈ ತರ ಟ್ರೆಕ್ಕಿಂಗ್ ಮಾಡ್ಬೇಕು ಸರ್.
ನಾವು ತುಂಬಾ ಮಾಡಿದ್ದೀನಿ ಸರ್.
ನಿಧಾನ ಸುಧಾರಿಸ್ಕೊಂಡು ನಿಧಾನಕ್ಕೆ ಬರ್ರಿ.
ಹಿಂಗ್ ಬಾರ ನಾವು ಬಂದಂಗೆ ಸುಸ್ತು ಕಮ್ಮಿ ಆಗ್ತದೆ.
ಇವ್ರು ಈ ತರ
ಇರೋದು ಹಬ್ಬ, ಕಾಲು ನೋವು ಕೈ ನೋವು,
ಹಿಂಗ್ ಬರ್ಬೇಕು ಯಾವತ್ತೂ ಅಷ್ಟೇ, ಯಾವತ್ತು ಹಿಂಗ್ ಬರ್ಬೇಕು. ಏ ಅದು ಆದ್ರ ಆಗ್ತದೆ, ಕಡ್ದು ಹತ್ತಕ್ಕಾಲ್ವೆಲ್ಲ.
ಸದ್ಯ ಮಳೆ ಇಲ್ಲ.
ಇಡೀ ದೊಡ್ಡ ಬೆಟ್ಟದ ಮೇಲೆ ನಾವು ಬರೀ ಆರೇ ಜನ ಇರೋದು. ನಾವು ಆರೇ ಜನ ಇರೋದು ಇಷ್ಟು ದೊಡ್ಡ ಬೆಟ್ಟದ ಮೇಲೆ. ಏನಣ್ಣ, ಏನ್ ನಿಮ್ಮ ಅಭಿಪ್ರಾಯ ಹೇಳಿ ಕ್ಯಾತನಮಕ್ಕಿ ಬಗ್ಗೆ?
ನಡಿಬೇಕು ಅಂತ ಹೇಳಿ
ತುಂಬಾ ತುಂಬಾ ಬೈಸ್ಕೊಂಡಿದ್ರಲ್ಲ, ನಿಮ್ಮ ಅಭಿಪ್ರಾಯ ಹೇಳಿ ಏನು ಅಂತ.
ಏನಿಲ್ಲ, ಗಾಡಿ ತರ ಮೇಲೆ ಬಿಟ್ಟಿದ್ರೆ ಖುಷಿ ಆಗಿರೋದು.
ಕ್ಯಾತನ್ ಮಕ್ಕಿಗೆ ಹೋಗ್ಬೇಕು ಹೋಗ್ಬೇಕು ಒಂದ್ ವಾರದಿಂದ.
ಯಾಕೆ ನಾವು ಡಾಬಾ ಆಗ್ತವೆ, ಇದು ಕ್ಯಾತನಮಕ್ಕಿ ಡ್ಯಾಮ್ ಅಂತ ಬೇರೆ ಅಂದ್ಬಿಟ್ಟಿದ್ನಂತೆ.
ಡ್ಯಾಮ್ ಅಲ್ಲ, ಪೀಕ್.
ಪೀಕ್ ಇನ್ನೂ ಸರಿಯಾಗಿ ಸರ್. ಅಲ್ಲಿ ಎಲ್ಲೋ ಇದ್ದೀರಿ ನನ್ನ
ಇಲ್ಲ ಬನ್ನಿ ಸರ್.
ಹಾ.
ಸಿಗರೇಟ್ ಸೇರ್ಬಾರ್ದು ಅಂತ ಹೇಳೋದು.
ನೋಡಿ, ಇಷ್ಟೇ ಹತ್ರದಲ್ಲಿ ಬಂದು ದನಗಳು ಮೇಯ್ತಾ ಇದೆ. ಹಾಯ್. ಏಯ್ ನೋಡಿ, ಮಳೆ ಬಂದು ನೀರು ಹರಿದು ಹರಿದು ಎಲ್ಲ ಫುಲ್ ಪಾಚಿ ಆಗ್ಬಿಟ್ಟಿದೆ ರಸ್ತೆ. ನಡ್ಕೊಂಡು ಹೋಗೋ ರಸ್ತೆಲಿ ಸಾಕಾಗ್ತಿದೆ ಮಾತ್ರ. ಇಡೀ ಬೆಟ್ಟಕ್ಕೆಲ್ಲ ಇರೋದು ಬರೀ ನಾವು 6 ಜನ ಮಾತ್ರ. 3 ಜನ ಇಲ್ಲಿ, ಇಬ್ರು ಮೇಲೆ, ನಾನಿಲ್ಲಿ. ಅಂತೂ ಇಂತೂ ಬಂದ. ಏನಿಲ್ಲ, ತುಂಬಾ ಹತ್ರ, ಜಾಸ್ತಿ ದೂರ ಏನಿಲ್ಲ. 2 ಕಿಲೋಮೀಟರ್ ಜೀಪ್ ಪಾಯಿಂಟಿಂದ ಕಾಣ್ತಾ ಇದೆ ನೋಡಿ ಅಲ್ಲಿ ಜೀಪ್. ನೋಡಿ, Kyathanmakki view point, only 6 member. Ultimate ಆಗಿದೆ. ಹಿಂದ್ಗಡೆ ಬೆಟ್ಟ ಎಲ್ಲ ಫುಲ್ ಮಂಜು ಕವರ್ ಆಗಿದೆ. ಒಂದು ಬೆಟ್ಟ ಮಾತ್ರ ಕಾಣ್ತಾ ಇದೆ ನಿಮಗೆ, ಹಿಂದ್ಗಡೆ ಬೆಟ್ಟ ಕಾಣ್ತಾ ಇಲ್ಲ ಏನು. ಹಿಂದ್ಗಡೆ ಇನ್ನು 2-3 ಬೆಟ್ಟಗಳಿದಾವೆ. ವಾವ್.
ಸ್ಟಾರ್ಟ್. ಬನ್ನಿ. ಆಯನಿ ಆಯನಿ.
ಹ್ಮ್.